ನಿಮಿಷ ಜಾಗ ಇಲ್ಲ, ಜಾಗ ಇಲ್ಲ. ಚೂರಿನ
ಎರಡು.
ಎಲ್ಲ ಸಮಾಧಾನವಾಗಿ ತಗೊಳ್ರೋ, ತಳ್ಳಾಡ್ಬೇಡ್ರೋ ಕಣ್ರೋ ಯಾರೂನು.
ಸರ್, ನಾವ್ ಯಾರು
ನಿಧಾನಕ್ಕೆ ತಗೊಳ್ರಿ.
ಹಾ, ಅಷ್ಟು ಮುಂದೆ ಹೋಗ್ಬೇಡ ಬಾಣ, ಮತ್ತೆ ನಮ್ಮ ಕೈಗೆ ನಮ್ಗೆಲ್ಲರಿಗೂ.
ಇಲ್ಲೇ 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 ಹೊಡೀರಿ ಸರ್. ಇಲ್ಲೇ ಹೊಡಿಬೋದು. ಹಾ, ಹೊಡೀರಿ. ಏನ್ ಏನಿಲ್ಲ, ಹೊಡೀರಿ. ಹಾ ಸರ್, ಜೋರಾಗಿ ಹೇಳಿ ಎಲ್ಲಾರು.
ಪಾರ್ಟ್ ಟೂ ಬಂದ್ಮೇಲೆ ನೋಡೋಣ ಬಿಡಿ.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಸೂಪರ್.
ತುಂಬಾ ಸೂಪರ್ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. Movie super super, hundred days full ಮೂವಿನೇ ಇಷ್ಟ ಆಯ್ತು. ಚೆನ್ನಾಗಿದೆ, ಚೆನ್ನಾಗಿದೆ,
ಸೂಪರ್ ಆಗಿದೆ. ರಾಧಿಕಾ ಅವ್ರ ಆಕ್ಟಿಂಗು, ವಿಜಯ್ ಅವ್ರ ಡೈರೆಕ್ಷನ್.
ಪ್ರತಿಯೊಬ್ಬರದ್ದು ಆಕ್ಟಿಂಗ್ ಸಖತ್ತಾಗಿದೆ. ತುಂಬಾ ದಿನದಾದ್ಮೇಲೆ ಆರ್ ಆರ್ ಮೂವಿ ಬಂದಿದೆ, ಸಖತ್ತಾಗಿದೆ ಸಿನಿಮಾ. ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಒಂದ್ ನಿಮಿಷನೂ ಬೋರ್ ಆಗಲ್ಲ, ಒಳ್ಳೆ ಎಂಟರ್ಟೈನ್ಮೆಂಟು. ಫಸ್ಟ್ ಹಾಫ್ ಎಲ್ಲ ರಂಗಾಯಣ ರಘು ಸರ್ದು ಕಾಮಿಡಿ, ಮತ್ತೆ ಸೆಕೆಂಡ್ ಹಾಫ್ ಆರ್ ಆರ್ದು ಅಲ್ಟಿಮೇಟ್ ಆಗಿದೆ ಸಿನಿಮಾ. ತುಂಬಾ ದಿನ ಆಯ್ತು ಆರ್ ಆರ್ ಮೂವಿ ನೋಡಿ, ಇವಾಗ ನೋಡ್ಬೋದು, ಫ್ಯಾಮಿಲಿ ಎಲ್ಲ ನೋಡ್ಬೋದು, ಅಷ್ಟು ಚೆನ್ನಾಗಿದೆ. ಮ್ಯೂಸಿಕ್ ಆಗಿರ್ಬೋದು, ಬಿ ಜಿ ಎಮ್ಮು, ಆ ಗೂಸ್ ಪಂಪ್ಸು ಥಿಯೇಟ್ರಿಗೆ ಬಂದು ನೋಡಿದ್ರೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಸಾಧ್ಯ. ದಯವಿಟ್ಟು ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿದ್ರೆ ಆ ಒಂದು ಫೀಲ್ ಮಾಡೋಕ್ಕೆ ಸಾಧ್ಯ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ಅಲ್ಲೂ ಮೇಡಮ್ ಅವ್ರದ್ದು ಆ ಮಾತಾಡೋ ಸ್ಟೈಲು, ಆ ಭಾಷೆ, ಲ್ಯಾಂಗ್ವೇಜ್ ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ಬೋದು.
ದೇವರು ಭೈರವಿ ಮೈ ಮೇಲೆ ಬರೋದು ಮಹಾಕಾಳಿ ಪಾರ್ವತಿ ಮ್ಯೂಸಿಕ್ಕು ಎಲ್ಲ ಚೆನ್ನಾಗಿದೆ.
ಇಲ್ಲ ಇಲ್ಲ ಮೇಡಮ್, ಇಲ್ಲ ಸರ್, ಅವ್ರು ಮಾಡಲೇಬೇಕು, ಚೆನ್ನಾಗಿದೆ.
ಫಿಲಮ್ ತುಂಬ ಚೆನ್ನಾಗಿದೆ.
ಆ ಬ ಡ್ರೆಸ್ಸು ಮತ್ತು ಆ ಮಾತಿನ ಸ್ಟೈಲಿ ಅದೆಲ್ಲ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಆ ಶಕ್ತಿ, ಮಾತು, ಕತೆ, ಚಿತ್ರ ಚಿತ್ರ ನಿರ್ಮಾಪಕ, ನಿರ್ದೇಶಕ ಎಲ್ಲ ಮ್ಯೂಸಿಕ್ ಸೂಪರು.
ಎಷ್ಟು ಜನ ನೋಡಿದ್ರು, ಎಷ್ಟು ಸಲ ನೋಡಿದ್ರು ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ. Thank you.
ಇನ್ನೊಂದ್ಸಲ ಎರಡು ಸಲ ಮೂರು ಸಲ ನೋಡ್ಬೇಕು ಅನಿಸ್ತದೆ, ಇನ್ನೊಂದ್ಸಲ ನೋಡ್ಬೇಕಂತ ಪಿಕ್ಚರು. ಆ ಥರ ಆ ಥರ ಅಂದರೆ ಆ ಥರ ಶಕ್ತಿ ಮಹಿಮೆ ಅಲ್ಲಿದೆ ಆ ಭೈರವೇಶ್ವರ ತಾಯಿಲಿ, ಮಹಾಕಾಳಿ ಬಗ್ಗೆ ತುಂಬ ಚೆನ್ನಾಗಿದೆ. ನಾವು ನಾನು ಶಿವಭಕ್ತ, ಪಾರ್ವತಿ ಭಕ್ತ ನಾನು. ಆಯ್ತು ಸ್ವಾಮಿ, ತುಂಬ ಚೆನ್ನಾಗಿದೆ ಪಿಕ್ಚರು.
ವಿಜುವಲ್ಸ್ ಮೇನ್ ಆಗಿ ಒಂದು ಕಂಟೆಂಟ್ ಏನೈತಲ್ಲ, ಆ ರೈಟಿಂಗ್ ಮತ್ತು ಕ್ಯಾಮ್ರಾಮನ್ ವರ್ಕ್ ಆಗಿ ಮೇನ್ ಆಗಿ ಆ ಒಂದು ಫಿಲಮ್ನ ಒಂದು ಲೈಟಿಂಗ್ ಬಯಸೋರು ಪ್ರತಿಯೊಬ್ಬರ ಬಗ್ಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಅವ್ರು ತುಂಬಾ ಚೆನ್ನಾಗಿ ಸರ್. ಅವರು ಒಂದು ಶಿಲ್ಪ ಶೆಟ್ಟಿ ಬಿಟ್ಟರೆ ಅವರು ಕನ್ನಡ ಇಂಡಸ್ಟ್ರಿಯಲ್ಲಿ ಇವ್ರಿಗೆ ಒಂಥರ ಏನು ಏಜ್ ಆಗಲ್ಲ ಆ ಥರ ಆ ಥರ ಒಂದು ಗ್ಲಾಮರ್ ಆಗಿ ತುಂಬಾ ಚೆನ್ನಾಗಿದ್ದಾರೆ ಸರ್ ಅವರು. ಹೇಳ್ಬೋದು ಸರ್. ತುಂಬಾ thank you.
ಎಲ್ಲದೂ ಚೆನ್ನಾಗಿದೆ ಸರ್. ಎಲ್ಲರೂ ಮೂವಿನ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ.
ನನ್ನ ಮೂವಿ ನಂಗಂತೂ ಸಖತ್ ಖುಷಿ ಆಯ್ತು. ಮೂವಿ ಅಂತೂ ತುಂಬಾ ಚೆನ್ನಾಗಿದೆ, ಎಲ್ಲಾರು ನೋಡ್ಬೋದು. ಚಿಕ್ಕ ಮಕ್ಳಿಂದ ಫುಲ್ ದೊಡ್ಡವ್ರ ತನಕನೂ ನೋಡ್ಬೋದು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಎಲ್ಲಾರು ನಿಮ್ ಮನೆ ಹತ್ರ ಇರುವಂತ ಥಿಯೇಟರ್ಸ್ಗೆ ಹೋಗಿ ನೋಡಿ, ಯಾರು ಪೈರಸಿ ಮಾಡಬೇಡಿ. ನಾನು ನನ್ನ ಫಿಲಮ್, ನಂದು ಫಸ್ಟ್ ಫಿಲಮ್ ಇದು. ಅದ್ರಲ್ಲಿ ನಾನು ರಮೇಶ್ ಅರವಿಂದ್ ಸರ್ ಮಗಳಾಗ್ ಮಾಡಿರೋದಂತೂ ನನಗೆ ಸಖತ್ ಖುಷಿ ಇದೆ. ದಯವಿಟ್ಟು ಎಲ್ಲಾರು ಥಿಯೇಟ್ರಿಗೆ ಹೋಗಿ ಏನು ಫಿಲಮ್ನ ನೋಡಿ, ಯಾರು ಪೈರಸಿ ಮಾಡಬೇಡಿ. ಇದ್ರಲ್ಲಿ ಎಲ್ಲಾರ ಆಕ್ಟಿಂಗು ಸಕ್ಕದಾಗಿದೆ. ರಾಧಿಕಾ ಅಕ್ಕನ್ ಫೈಟಿಂಗ್ ಆಗಿರ್ಬೋದು, ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಎಲ್ಲದೂ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ. Thank you. ನಮ್ಮ ಭೈರದೇವಿನ ನೀವು ಗೆಲ್ಲಿಸ್ಬೇಕು, ಹಾರೈಸ್ಬೇಕು, ಹಾರೈಸ್ಬೇಕು. Thank you.
ಸರ್, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನ ವೀಕ್ಷಿಸಿ. BHAIRAADEVI ತುಂಬಾ ಚೆನ್ನಾಗಿದೆ, ಹಾರರ್ ಇದೆ. ರಮೇಶ್ ಅರವಿಂದ್ ಸರ್, ರಾಧಿಕಾ ಅವ್ರ ಜೊತೆ ನನ್ನ ಮಗಳು ಸ್ಕ್ರೀನ್ ಶೇರ್ ಮಾಡಿರೋದ್ರಿಂದ ನಮ್ಗೆ ತುಂಬಾ ಪ್ರೌಡ್ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಅಕ್ಕಪಕ್ಕದವ್ರಿಗೂ ಹೇಳ್ಬಿಟ್ಟು ನಮ್ಮ ಭೈರಾದೇವಿನ ಗೆಲ್ಸಿ.
ಯಾರು ಕದಿದ ಮೂವಿ ಎಲ್ಲ ನೋಡಕ್ ಹೋಗ್ಬೇಡ್ರಿ, ಆರಾಮಾಗಿ ಥಿಯೇಟ್ರಿಗೆ ಹೋಗಿ ನೋಡ್ರಿ. ಪಿಕ್ಚರ್ ಅಂತೂ ಮಸ್ತ್ ಐತಿ. ಒಟ್ಟ ನೀವಂತೂ ಏನು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಐತಿ ಅಂದ್ರ ಫೀಲಿಂಗ್ ಜಾಸ್ತಿ ಐತಿ. ಮೊದಲು ಫ್ಯಾಮಿಲಿ ಫೀಲಿಂಗ, ಅಪ್ಪ ಅಮ್ಮನ ಫೀಲಿಂಗ, ಅಪ್ಪ ಅಮ್ಮ ಮಗಳ ಫೀಲಿಂಗ, ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡ್ರಿ ಆರಾಮಾಗಿ. ಪಿಕ್ಚರ್ ಅಂತೂ ಮಸ್ತ್ ಐತಿ, ಯಾರು ಬೇಕಾದ್ರೂ ಹೋಗಿ ನೋಡ್ಬೋದು. ನಿಮ್ಮ ಮನ್ಯಾನವ್ರ ಕರ್ಕೊಂಡು ಹೋದ್ರು ಮಸ್ತ್ ಐತಿ ಫಿಲ್ಮ್, ಯಾರಿಗೂ ಬೋರ್ ಆಗಲ್ಲ ಪಿಕ್ಚರ್ ಅಂತೂ. ಮನಿ ಥಿಯೇಟ್ರಿಗೆ ಹೋಗಿ ನೋಡ್ರಿ ಎಲ್ಲರೂ. ನಮಸ್ಕಾರ. ಏನ್ ಇಲ್ಲಿ ಅಪ್ಪ ಮಗಳ ಇದು ಸಾರಿ ಅಮ್ಮ ಮಗಳ ಸಂಬಂಧ ಅಲ್ಲಿ ಚೆನ್ನಾಗಿರೋದೆ, ಅದೇ ಫೀಲಿಂಗ್ ಅಲ್ಲಿ ಇರೋದು. ಎಲ್ರಿಗೂ ಇದಾಗೋದು ಇಷ್ಟ ಆಗೋದು ಅದೇ ಇದು ಮೂವಿಯಲ್ಲಿ. ಅಮ್ಮ ಮಗಳ ಬಾಂಧವ್ಯ ಹೇಗಿರ್ಬೇಕು ಅನ್ನೋದು ಅಲ್ಲಿ ಮೂವಿಯಲ್ಲಿ ಜಾಸ್ತಿ ಇರೋದು. ಮೂವಿ ಬಗ್ಗೆ ಮೂವಿ ಅಂತೂ ಮಸ್ತ್ ಐತಿ, ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡ್ರಿ. ನಮ್ ಕಡೆ ನಾರ್ತ್ ಕರ್ನಾಟಕ ಮಂದಿ ಅಂತೂ ಥಿಯೇಟರ್ಗೆ ಹೋಗಿ ನೋಡ್ರಿ. ಪಿಕ್ಚರ್ ಅಂತೂ ಮಸ್ತ್ ಐತಿ, ಮಸ್ತ್ ಮಜಾ ಐತಿ, ಬಾ ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡ್ರಿ. Thanks.
ಎಲ್ರಿಗೂ ನಮಸ್ಕಾರ, ನಾನು ಅಪ್ಕೆರೆ ಶಿವಕುಮಾರ. ಇವತ್ತು ನಾನು BHAIRAADEVI ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ನೋಡ್ ನೋಡ್ಕೊಂಡು ಬಂದಿದ್ದೀನಿ. ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಅಂತಂದ್ರೆ ಡೈರೆಕ್ಷನ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಸ್ಪೆಷಲ್ ಎಫೆಕ್ಟ್ ಇರ್ಬೋದು, ಎಲ್ಲವೂ ಕೂಡ ಅಷ್ಟೇ ಅದ್ಭುತವಾಗಿ ಬಂದಿದೆ. ನಾನು ಬಹಳ ಇಂಪಾರ್ಟೆಂಟ್ ಆಗಿ ಎರಡು ವಿಷಯ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು, ರಾಧಿಕಾ ಅವರು ಮತ್ತೆ ರಮೇಶ್ ಅರವಿಂದ್ ಅವರು. ಇವರಿಬ್ಬರು ಕ್ಯಾರೆಕ್ಟರ್ ಹೇಗಿದೆ ಅಂತಂದ್ರೆ ರಮೇಶ್ ಅವ್ರನ್ನ ನಾವು ಮತ್ತೊಮ್ಮೆ ಅಮೃತ ವರ್ಷಿಣಿ ಶೇಡ್ನಲ್ಲಿ ನಾವು ನೋಡ್ಬೋದು. ಎರಡನೇದು, ರಾಧಿಕಾ ಅವ್ರು ತುಂಬಾ ಶೇಡ್ಗಳು ಬಂದಿದ್ರೆ ಅದು ಹೇಗಿದೆ, ಯಾವ ರೀತಿ ಇದೆ ಅಂತ ನೀವು ಚಿತ್ರಮಂದಿರಕ್ಕೆ ಬಂದೇ ನೋಡಬೇಕು. ದಯವಿಟ್ಟು ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ.
ನಮಸ್ಕಾರ. ನಾವು ಈ ಫಿಲಮ್ಗೆ ಮೊದಲು ಪ್ರಮೋಷನ್ ಮಾಡಿದ್ದು. ನಾವು ರಾಧಿಕಾ ಕುಮಾರ್ ಸರ್ ಕುಮಾರಸ್ವಾಮಿ ಅವರ ಅಭಿಮಾನಿ. ಇವರು ಈ ಫಿಲಮ್ಗೆ ಇನ್ವೈಟ್ ಮಾಡಿದ್ರು. ನಮಗೆ ತುಂಬಾ ಖುಷಿಯಿಂದ ಬಂದು ಫಿಲಮ್ ನೋಡಿದೀವಿ. ಮೊದಲೆಲ್ಲ ಹೀರೋಯಿನ್ ಆಧಾರಿತ ಚಿತ್ರಗಳು ಬರ್ತಾ ಇದ್ದೋ, ಇವಾಗ ಆ ಥರ ಚಿತ್ರಗಳು ಎಲ್ಲೂ ಇಲ್ಲ. ನಾವು ಯಾವ ನಮ್ಗೆ ಹೀರೋಯಿನ್ ಆಧಾರಿತ ಚಿತ್ರಗಳು ಬೇಕಿತ್ತು. ಇದು ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿದೆ. ಮೇಡಮ್ ಪಾತ್ರ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಇದೇ ತರ ಮೂವಿಗಳು ಬರಬೇಕು ಕನ್ನಡದಲ್ಲಿ ಅಂತ ಬೇಡ್ಕೊಂತೀವಿ ನಾವು. ಖಂಡಿತವಾಗ್ಲೂ ಇದೇ ತರ ಚಿತ್ರಗಳನ್ನ ನಾವು ಕಾಯ್ದು ನೋಡ್ತೀವಿ. ಭಾಗ ಟೂ ಇದೆ, ಅದಕ್ಕೂ ಪ್ರಮೋಷನ್ ನಾವೇ ಕೊಡ್ತೀವಿ. ಇದೇ ತರ ಚಿತ್ರನ ಗೆಲ್ಲಿಸ್ತೀವಿ. ಧನ್ಯವಾದಗಳು.
ಮೇಡಮ್ ಜೊತೆ ಫಸ್ಟ್ ಶೋ ಫಸ್ಟೇ ನೋಡ್ತಾ ಇದ್ದೀವಿ. ಮೇಡಮ್ ಕೂಡ ಇನ್ವೈಟ್ ಮಾಡಿದ್ರು, ನಾವೇ ಪ್ರಮೋಷನ್ ಮಾಡಿಸ್ಕೊಟ್ಟಿದ್ದು BHAIRAADEVI ಪಿಕ್ಚರು. ಖಂಡಿತ ಡಬಲ್ ಗುಂಡಿಯೇ ಬೇಕು ಪಿಕ್ಚರ್ ನೋಡಕ್ಕೆ. ಹಾರ್ಟ್ ಗೀಟ್ ವೀಕ್ ಇದ್ದವರು ಗ್ಯಾರಂಟಿ ನಿಜವಾಗ್ಲೂ ಪಿಕ್ಚರ್ ನೋಡಕ್ಕಾಗಲ್ಲ. ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ನಿಜವಾಗ್ಲೂ ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ಭಗವಂತನಲ್ಲಿ ಬೇಡ್ಕೊಂತೀನಿ. ನಮಸ್ಕಾರ.
ರಾಧಿಕಾ ಮ್ಯಾಮ್ ತುಂಬಾ ಒಳ್ಳೆ ಮೇಡಮ್. ಆದ್ರೆ ಗೌರವ ಕೊಟ್ಟಿದ್ದಾರೆ, ಬಡವರು ಅದು ಏನಿಲ್ಲ, ಅವ್ರು ಗೌರವ ಕೊಟ್ಟಿದ್ದಾರೆ ಸಾಕು. ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಚೆನ್ನಾಗಿ. ಮೂವಿ ಮಾತ್ರ ಸೂಪರ್ ಆಗಿದೆ.
ಮೂವಿಲಿ ದೇವ್ರ ಮೂವಿ ಇದೆ ನೋಡಿ. ಈಗಿದ್ರಲ್ಲಿ ಕಲಿಯುಗದಲ್ಲಿ ಅತ್ಯಾಚಾರ ಮಾಡ್ತಾರಲ್ಲ, ಅವ್ರಿಗೊಂದು ಪಾಠ ಆಗ್ಬೇಕು ಇದ್ರಲ್ಲಿ, ಅದಕ್ಕೆ ಅದು ಇಷ್ಟ.
ಆಯ್ತಾ, ಶುರು ಮಾಡ್ಲಾ? ಎಲ್ರಿಗೂ ನಮಸ್ಕಾರ. ಇಷ್ಟು ಇಷ್ಟು ವರ್ಷ ಆದ್ಮೇಲೆ ನನ್ನ BHAIRAADEVI ಸಿನಿಮಾ ರಿಲೀಸ್ ಆಗಿದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಂದು ನಿರ್ಮಾಪಕಿಯಾಗಿ, ಒಂದು ನಟಿಯಾಗಿ ಇದಕ್ಕಿಂತ ಸಂತೋಷದ ವಿಷಯ ನನ್ಗೆ ಇನ್ನೇನು ಇಲ್ಲ ಯಾವತ್ತು. ಅದಕ್ಕೆ ನಾನು ಹೇಳೋದು, ಫಸ್ಟ್ ಡೇ ಫಸ್ಟ್ ಶೋ ನನ್ನ ಅಭಿಮಾನಿಗಳ ಜೊತೆ ಸಿನಿಮಾ ನೋಡ್ಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಇದೇ ವಿಷಯಕ್ಕೆ. ಯಾಕಂದ್ರೆ ನನಗೆ ಅವಾಗ ಅವ್ರ ರೆಸ್ಪಾನ್ಸ್ ಏನಿದೆ ಅಂತ ಗೊತ್ತಾಗುತ್ತೆ. ಸೊ ಇವತ್ತು ಅವ್ರ ರೆಸ್ಪಾನ್ಸ್ ಬಂದಿದೆ, ಬಹಳ ಖುಷಿ ಆಗ್ತಾ ಇದೆ. ನಾನೇನು ಹೇಳಿದೆ ಎಲ್ಲ ಕಡೆ ಕೇಳ್ತಾ ಇದ್ದಾರೆ, ಈ ಸಿನಿಮಾ ಆದ್ಮೇಲೆ ಮತ್ತೆ ಮಾಡಲ್ಲ ಅಂತ. ಖಂಡಿತವಾಗ್ಲೂ ನಾನು ಸಿನಿಮಾ ಮಾಡ್ತೀನಿ. ಯಾಕಂದ್ರೆ ಈ ಸಿನಿಮಾ ನನಗೆ ಒಂದು ನನ್ನನ್ನು ಇಷ್ಟಪಟ್ಟಿದ್ದಾರೆ, ಸಿನಿಮಾನು ಇಷ್ಟಪಟ್ಟಿದ್ದಾರೆ, ಅದ್ರಲ್ಲಿ ಬರುವಂತ ಎಲ್ಲಾ ಪಾತ್ರಗಳನ್ನು ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ನನ್ನ ಒಂದು BHAIRAADEVI ಪಾರ್ಟ್ ಟೂ ಕೂಡ ಬರ್ತಾ ಇದೆ ಮುಂದೆ, ಆದಷ್ಟು ಬೇಗ ಅದು ಕೂಡ ಅನೌನ್ಸ್ ಮಾಡ್ತೀನಿ ನಾನು.
ಎಲ್ರಿಗೂ ನಮಸ್ಕಾರ. Thank you ಎಲ್ರು ಇವತ್ತು ಬಂದು ನಮ್ಮ BHAIRAADEVI ಸಿನಿಮಾಗೆ ಸಪೋರ್ಟ್ ಮಾಡಿದೀರಾ. ಅದೀಗಾಗ್ಲೇ ನೋಡಿದ್ರಿ ನೀವು ಎಷ್ಟು ಅದ್ಭುತವಾದ ಕೆಲಸ ರಾಧಿಕಾ ಮಾಡಿದ್ದಾರೆ ಸಿನಿಮಾನಲ್ಲಿ ಅಂತ. ಆ, ನಾನು ಸುಮಾರು ಹತ್ತು ಹದಿನೈದು ವರ್ಷ ಆದ್ಮೇಲೆ ಥಿಯೇಟರ್ಗೆ ಇವತ್ತು ಪಾದಾರ್ಪಣೆ ಮಾಡಿರೋದು. ಅಂದ್ರೆ ನನ್ನ ಸಿನಿಮಾ ಆಡಿಯನ್ಸ್ ಜೊತೆ ನೋಡೋಕೆ. ಅದಕ್ಕೆ ಕಾರಣ ರಾಧಿಕಾ ರವಿ ಫೋರ್ಸ್ ಮಾಡಿ ಬರ್ಬೇಕು ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು ಬಂದಿರೋದಿಲ್ಲಿ. ಯಾಕಂದ್ರೆ ಜನರ ರೆಸ್ಪಾನ್ಸ್ ನಮ್ಗೆ ಏನ್ ನೋಡಕ್ ಸಿಗತ್ತೆ ಅದು ಆ, ಅದ್ರ ಒಂದು ಏನಂತಾರೆ ಖುಷಿನೇ ಬೇರೆ, ಅದು ಎಕ್ಸ್ಪ್ಲೇನ್ ಮಾಡೋಕ್ ಸಾಧ್ಯನೇ ಇಲ್ಲ. ಸೊ ದಸರಾ ಹಬ್ಬದ ದಿನ ನಿಮ್ಮೆಲ್ರಿಗೂ ದಸರಾ ಹಬ್ಬ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ದಿನ ದೇವಿ ಶಕ್ತಿ ಇರುವಂತ ಒಂದು ಒಳ್ಳೆ ಸಿನಿಮಾನ ರಾಧಿಕಾ ಜನರಿಗೋಸ್ಕರ, ಕನ್ನಡ ಕನ್ನಡಿಗರಿಗೋಸ್ಕರ ತಂದಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಥಿಯೇಟರ್ ಅಲ್ಲಿ ಬಂದು ಸಿನಿಮಾ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಒಬ್ಬ ಕಲ- ಕಲಾವಿದೆಯಾಗಿ ಅವ್ರು ಮಾಡಿರುವಂತ ಕೆಲಸ ಅದ್ಭುತ ಅಂತಂದ್ರೆ ಅದಕ್ಕಿಂತ ನಾನು ಬಹಳ ಹೆಮ್ಮೆ ಪಡುವಂತ ವಿಷಯ, ಒಂದು ಹೆಣ್ಮಗಳು ನಿರ್ಮಾಣ ಮಾಡಿರೋದು. ಆಕೆಗೆ ಇನ್ನೂ ಐದಾರು ಸಿನಿಮಾ ಅಲ್ಲ, ಹತ್ತು ಸಿನಿಮಾ, ಹೆಚ್ಚೆಚ್ಚು ಸಿನಿಮಾಗಳು ಆಕೆ ಪ್ರೊಡ್ಯೂಸ್ ಮಾಡೋ ತರ ಆಗ್ಬೇಕು. ನಿಮ್ಮ ಆಶೀರ್ವಾದ ಇರ್ಲಿ. ರಮೇಶ್ ಅವರು ನನ್ನ ಒಂದು ಜೋಡಿ ಇಷ್ಟಪಡೋ ನಿಮ್ಮೆಲ್ರಿಗೂ ಇದ್ರಲ್ಲಿ ಒಂದು ಶಾಕ್, ಟ್ವಿಸ್ಟ್, ಟರ್ನ್ ಎಲ್ಲ ಇದೆ. ಸೊ ಅದು ಏನು ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಈಗಾಗ್ಲೇ ನೋಡಿದೀರಾ, ರಾಧಿಕಾ ನನ್ನ ತಂಗಿ ಪಾತ್ರ ಮಾಡಿರೋದು. ನಾವಿಬ್ರು ಅಕ್ಕ ತಂಗಿಯಾಗಿ ಸಿನಿಮಾದಲ್ಲಿ ಅಭಿನಯಿಸಿದೀವಿ. ಬಟ್ ಏನು ಎತ್ತ ಅನ್ನೋದನ್ನ ನೀವು ಸಿನಿಮಾ ಬಂದು ನೋಡಿ. ದಯವಿಟ್ಟು ನಮ್ಮ BHAIRAADEVI ಸಿನಿಮಾನ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹಾಗೆ ಎಲ್ರಿಗೂ ಆ, ದಸರಾ ಹಬ್ಬದ ಶುಭಾಶಯಗಳು.
ಎಸ್ ಮ್ಯಾಮ್, ಫನ್ನಿ ಕ್ವಶನ್ ಏನಂತ ಹೇಳಿದ್ರೆ, ಅದ್ರಲ್ಲಿ ಎಲ್ಲದ್ರಲ್ಲಿ ಯೂಸ್ ಮಾಡಿರೋದು ಟೂ ಹಂಡ್ರೆಡ್ ರುಪೀಸ್ ನೋಟ್ ಎಲ್ಲಿ ಸಿಕ್ತು ಮ್ಯಾಮ್ ಅದು?
ಅದು ಅದು ಡೈರೆಕ್ಟರ್ ಕೇಳ್ಬೇಕು. ಡೈರೆಕ್ಟರ್ ಟೂ ತೌಸಂಡ್ ನೋಟಿಸ್ ಕಣ್ಣ ನಿಜಕ್ಕೂ ಕಣ್ಣು ಇವಾಗ ಕೊಡಕ್ಕಾಗಲ್ಲ, ಕಾಮಿಡಿ ಬೇಡ. ಇನ್ನೊಂದ್ಸಲ ನೆಕ್ಸ್ಟ್ ನೆಕ್ಸ್ಟ್ ಇಂಟರ್ವ್ಯೂ ಅದಕ್ಕೋಸ್ಕರ ರೆಡಿಯಾಗಿ ಬರ್ತೀನಿ. ಇಲ್ಲ, ತುಂಬಾ ತುಂಬಾ ನಾನು ಬರೀ ಈ ಸಿನಿಮಾದಲ್ಲಿ ನಾಯಕಿ ಮಾತ್ರ ಅಲ್ಲಲ್ಲ, ನಿರ್ಮಾಪಕಿನೂ ಸಹ. ಎಷ್ಟೋ ದಿವಸದಿಂದ ಸರಿಯಾಗಿ ನಿದ್ದೆ ಕೂಡ ಮಾಡಿಲ್ಲ. ಆಲ್ಮೋಸ್ಟ್ ಒಂದ್ ವಾರ ಆಗಿದೆ. ಆ, ಒಂದು ದಿನದಲ್ಲಿ ಎರಡು ಅವರ್ ಕೂಡ ಮ- ಮಲ್ಗಕ್ಕೆ ನಮ್ಗೆ ಆಗ್ತಾ ಇಲ್ಲ, ನಿದ್ದೆ ಮಾಡಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಕಣ್ಣು ನೋಡ್ಬಿಟ್ರೆ ಎಲ್ಲರಿಗೂ ಬೇಜಾರಾಗೋಗ್ಬಿಡುತ್ತೆ.
Thank you, thank you.
Okay.
Thank you, thank you.
ನಮಸ್ತೆ, ನಮ್ಮ ಹೆಸರು ಶಿವರಾಜ್ ಅಂತ. ನನ್ನ film first film direction department ಅಲ್ಲಿ ವರ್ಕ್ ಮಾಡಿದ್ದೀನಿ. ನಮ್ಮ ಸರ್ ಜೊತೆ ಎಲ್ಲ ಸೇರಿ ಇಷ್ಟು ದಿವಸ ವರ್ಕ್ ಮಾಡೋದಕ್ಕೆ ಅದ್ಭುತವಾದ ಫಿಲಿಂ ಬಂದಿದೆ. ಸೊ ಆಡಿಯನ್ಸ್ ಎಲ್ಲ ನೋಡಿದ್ರೆ ನನ್ಗೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಿದೆ. ಪ್ರತಿಯೊಬ್ರು ಒಳ್ಳೊಳ್ಳೆ ಪಾಸಿಟಿವ್, ಒಳ್ಳೊಳ್ಳೆ ಒಳ್ಳೊಂದು ಮಾತು ಹೇಳ್ತಿದ್ದಾರೆ. ರಾಧಿಕಾ ಮೇಡಮ್ ಆಗ್ಲಿ, ರಮೇಶ್ ಅರವಿಂದ್ ಆಗ್ಲಿ, ನಮ್ ಜೈ ಸರ್ದಾಗ್ಲಿ, ನಮ್ ಡೈರೆಕ್ಟರ್ ಸರ್ದಾಗ್ಲಿ, ಪ್ರತಿಯೊಂದು ಆಲ್ಮೋಸ್ಟ್ ಎಲ್ಲ ಚೆನ್ನಾಗ್ ಬರ್ತಿದೆ. ಹಿಂಗೆ ಅಭಿಮಾನಿಗಳೇ ದೇವ್ರು ಅಂತಿದಾರಲ್ಲ, ಆಲ್ಮೋಸ್ಟ್ ದೊಡ್ಡವ್ರು ಹೇಳಿದ್ರೆ ಸ- ಸುಳ್ಳಲ್ಲ ಅದು. ಬಟ್ ಈಗ ನೋಡ್ತಿರೋದು ನನ್ನ ಕಣ್ಣಾರೆ ಇದೇ ಫಸ್ಟ್ ಫಿಲಮ್ ಇರೋದ್ರಿಂದ ಆಕ್ಟಿಂಗ್ ಕೂಡ ಮಾಡಿದೀವಿ ನಾವು. ಸೊ ಇದರಲ್ಲಿ ಹಾಗೆ ಕೂಡ ಡೈರೆಕ್ಷನ್ ಕೂಡ ಫಸ್ಟ್ ತುಂಬಾನೇ ಖುಷಿ ಆಗ್ತಿದೆ. ಎಲ್ಲ ಎಲ್ಲರ ಹತ್ರನು ಪ್ರತಿ ಒಂದು ಮಾತು ಕೇಳ್ತಿದ್ರೆ ತುಂಬಾನೇ ಖುಷಿ ಆಗಿದೆ.
ಸಿನಿಮಾ ಬಗ್ಗೆ ಹೇಳೋದಾದ್ರೆ ಏನ್ ಅನಿಸ್ತು? ಯಾಕೆಂತಂದ್ರೆ ರಮೇಶ್ ಅರವಿಂದ್ ಸರ್ ಆಗಿರ್ಬೋದು, ಅವ್ರಿಗೂ ಕೂಡ ತುಂಬಾ ಒಂಥರ ಸ್ಪೆಷಲ್ ರೋಲ್ ಅನ್ಬೋದು ಇದ್ರಲ್ಲಿ.
ಹೌದು ಹೌದು ಹೌದು
ಆಮೇಲೆ ರಾಧಿಕಾ ಕುಮಾರಸ್ವಾಮಿ ಅವರು ಇಷ್ಟು ದಿನ ಮಾಡದೇ ಇರೋ ರೋಲ್ ಅನ್ನ ಈ ಒಂದು ಮೂವಿ ಪ್ಲೇ ಮಾಡಿದ್ದಾರೆ, ಅದ್ರ ಬಗ್ಗೆ
ಹೌದೌದು ಸರ್. ಇನ್ನೊಂದೇನು ಗೊತ್ತಾ, ಇದು ಅಗೋರಿ, ಫೀಮೇಲ್ ಅಗೋರಿ. ಫಸ್ಟ್ ನಮ್ ಡೈರೆಕ್ಟರ್ ಸರ್ ಅವ್ರು ನೋಡಿದ ತಕ್ಷಣ ಫಿಕ್ಸ್ ಮಾಡ್ಕೊಂಡ್ರು, ಇಲ್ಲ ಮೇಡಮ್ ಕೈಲಿ ಇದು ಹಾಗೆ ಆಗುತ್ತೆ ಅಂತ. ಸೊ ಅವರು ಮೇಡಮ್ ಮೇಡಮ್ ಇದು ಕತೆ ಕೇಳಿದ ತಕ್ಷಣ, ಓ ಇದು ಆಗ್ಬೋದಾ ಸರಿ ಅಂತ ಒಂದೇ ಸಲ ಓಕೆ ಅಂದ್ಬಿಟ್ರು ಅವ್ರು. ಯಾಕಂದ್ರೆ ಅಗೋರಿ ಅಗೋರಿ ಇದು ನಮ್ ಕನ್ನಡದಲ್ಲಿ ಫಿ ಫೀಮೇಲ್ ಅಗೋರಿ ಯಾರ್ದು ಇಲ್ಲ ಸರ್. ಸರ್ ಆಲ್ಮೋಸ್ಟ್ ಈ ಮೇಡಮ್ಗೆ ಮಾಡೋದ್ರಿಂದ ಒಂದು ಎಲ್ಲಿ ಕೂಡ ಅವರು ಏ ನನ್ನ ಕೈಲಿ ಆಗಲ್ಲ ಇದು ಅಂತ ಹೇಳಿಲ್ಲ ಸರ್. ಎಲ್ಲ ಸಖತ್ತ ಮಾಡ್ಕೊಟ್ರು.
ನೀವು ಸಿನಿಮಾದಲ್ಲಿ ವರ್ಕ್ ಮಾಡಿದ್ರೆ
ಹೌದಾ sir, direction direction department sir.
Direction department ಅಲ್ಲಿ ವರ್ಕ್
ಹೌದು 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 ಸರ್. ಪ್ರತಿ ಸಲನೂ ಹಂಗ್ ಮಾಡಿದ್ರೆ ನಮ್ ಕಣ್ ಮುಂದೆನೆ ನೋಡ್ತಾ ಇದ್ದೀವಿ ಸರ್.
ತುಂಬಾ ಚಾಲೆಂಜಿಂಗ್ ಅನ್ಸಿದ್ದು ಶೂಟಿಂಗ್ ಟೈಮ್ ಅಲ್ಲಿ, ಇಂಟ್ರೆಸ್ಟಿಂಗ್ ಅನ್ಸಿದ್ದು ಎಲ್ಲಿ ನಿಮಗೆ?
ಸರ್ ತುಂಬಾ ಚೆನ್ನಾಗಿ fighting scene sir. Fighting scene ಅಲ್ಲಿ ಸಖತ್ತ ಮಾಡ್ಕೊಟ್ರು ಸರ್. ಮೇಡಮ್ಗೆ ಎಲ್ಲಿ ಕೂಡ ಫೈಟ್ ನೀವು ನೋಡಿದ್ರೆ ಆಲ್ಮೋಸ್ಟ್ ಈ ಫಿಲಮ್ ಆ ಫೈಟಿಂಗ್ ಸೀನ್ ಅಲ್ಲಿ ಬರೋ ಸ್ಟೈಲು, ಆ ಕಣ್ ಲುಕ್ ಆಲ್ಮೋಸ್ಟ್ ಅದು ಇದೆಯಲ್ಲ ಸರ್, ರಾ ಹೊಡಿತಾ ಇದೆಯಲ್ಲ, ಆ ರಾ ಬೇಕಿತ್ತು ಸರ್, ಅದು ಹಂಗೆ ಕೊಟ್ಟಿದ್ದಾರೆ ಸರ್ ಫೀಲ್. ಅದ್ರಲ್ಲೇ ಚಾಲೆಂಜಿಂಗ್ ಇತ್ತು ಸರ್, ಸಖತ್ತಾಗಿತ್ತು ಸರ್ ಫಿಲಮ್.
ಸಿನಿಮಾ BHAIRAADEVI ಯಾರದು? ರಾಧಿಕಾ ಕುಮಾರಸ್ವಾಮಿ ಅಲ್ಲ? ಕುಮಾರಸ್ವಾಮಿ ಅವರ ಏನೋ ಹೇಳ್ತಾವ್ರೆ, ಪರವಾಗಿಲ್ಲ, ಇದನ್ನ ಟೆಲಿಕಾಸ್ಟ್ ಮಾಡ್ರಿ, ಕಟ್ ಮಾಡಬೇಡಿ, ಪರವಾಗಿಲ್ಲ, ನಾನೇ ಹೇಳ್ತಾ ಇದ್ದೀನಿ. ಸಿನಿಮಾ ಒಬ್ಬ ಈ ಫಿಲಂ ಬಂದ್ಬಿಟ್ಟು ಒಬ್ಬ ಹಿಂದೂ ವಿಕ್ಟ್ರಿ, ಒಬ್ಬ ಸನಾತನದು ವಿಕ್ಟ್ರಿ. ಇವಾಗಲೇ ನಿಮ್ ನಿಮ್ಮ ಈ ಚಾನಲ್ಸ್ ಜೊತೆಗೆ ಹೇಳ್ತಾ ಇದ್ದೀನಿ, News One Karnataka sir, Pramod Muthalik sir, Puneeth Keralli, ಆಮೇಲೆ ಶರಣ್ ಪಂಪಲ್ ಅವ್ರೆ, ಈ ಸಿನಿಮಾನ ನೋಡ್ಸ್ರಿ, ತೋರಿಸ್ರಿ, ಫ್ಯಾಮಿಲಿ ತೋರಿಸ್ರಿ. ಈ ಫಿಲಿಮು ಬರೀ ಫಿಲಮ್ ಅಲ್ಲ, ಮತ್ತೆ ಯಾರು ಆಡ್ಕೊಳ್ತಾರಲ್ಲ ಅವರು ಕೊಡೋ ಒಂದು ಆನ್ಸರು. ಫ್ಯಾನ್ ಇಂಡಿಯಾ ಮೂವಿಯಲ್ಲಿ ಎಷ್ಟೋ ದೆವ್ವ ಫಿಲ್ಮ್ಗಳು ಬಂದಿರ್ಬೋದು, ದೇವ್ರ ಫಿಲ್ಮು ಬಂದಿರ್ಬೋದು. ಇದು ಫಸ್ಟ್ ಟೈಮ್ ರೀ, ನಾನ್ ನೋಡಿರೋ ಫಸ್ಟ್ ಟೈಮ್ ಆಗಿರ್ಬೋದೇನೋ ಗೊತ್ತಿಲ್ಲ, ಇಂಥ ಒಂದು ಫಿಲಮ್ ನಾನು ನೋಡೇ ಇಲ್ಲ ರೀ. ಇದು ಕನ್ನಡ ಫಿಲ್ಮ್ ಅಲ್ಲ, ಯಾಕಂದ್ರೆ ಕನ್ನಡ ಫಿಲ್ಮ್ ಯಾಕೋ ಇಟ್ಟೆ ಆಗಲ್ಲ ಇವತ್ತಿನ ದಿನ. ನೀವು ಎಷ್ಟೋ ಚೆನ್ನಾಗಿರ್ಲಿ, ಚೆನ್ನಾಗಿಲ್ಲ, ಇದು ಫ್ಯಾನ್ ಇಂಡಿಯಾ ಮೂವಿ ಬರ್ಬೇಕು. ರಾಧಿಕಾ ಮೇಡಮ್ ಅವ್ರಿಗೆ ಇಷ್ಟ ಹೇಳ್ತೀನಿ, ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ, ಯಾವ ದೊಡ್ಡ ಚಾನಲ್ಗೂ ಈ ರಿಕ್ವೆಸ್ಟ್ ಕೊಟ್ಟಿಲ್ಲ, ಇವಾಗ ಕೊಡ್ತಾ ಇದ್ದೀನಿ. ಮೇಡಮ್, ಈ ಫ್ಯಾನ್ ಇಂಡಿಯಾ ಆಗ್ಬೇಕು ಮೇಡಮ್. ನೀವು ಡಬ್ಬಿಂಗ್ ಮಾಡ್ಸೋದು ದೊಡ್ಡ ವಿಷಯ ಅಲ್ಲ, ಖಂಡಿತವಾಗ್ಲಿ ಈ ಫಿಲಮ್ ಫ್ಯಾನ್ ಇಂಡಿಯಾ ಆಗ್ಬೇಕು. ಕಾಂತಾರ ಏನೂ ಇಲ್ಲ ಮೇಡಮ್, ಅದಕ್ಕಿಂತಲೂ ಅಂದ್ರೆ ಕಾಂತಾರ ನಮ್ಮ ಫಿಲ್ಮ್ ಅದು, ನಮ್ಮ ಸೊಗಡು ಫಿಲ್ಮು, ನಮ್ಮ ಕನ್ನಡ ಫಿಲ್ಮ್ ಅದು, ಹಂಗೆ ಹೇಳ್ತಾ ಇಲ್ಲ ಮೇಡಮ್. ಯಾಕಂದ್ರೆ ಇಂಥ ಫಿಲಮು ಪ್ಯಾನ್ ಇಂಡಿಯಾದಲ್ಲಿ ಬರಬೇಕು, ನಮ್ಮ ಕನ್ನಡ ಫಿಲ್ಮು ನೆಕ್ಸ್ಟ್ ಲೆವೆಲ್ ಪಸರಿಸ್ಬೇಕು. ಅದಕ್ಕೆ ಪ್ರಮೋದ್ ಮುತಾಲಿಕ್ನ ಹೆಸರೇ ಏನಕ್ಕೆ ಕೇಳ್ತಾ ಇದೀನಿ ಅಂತಂದ್ರೆ, ಒಬ್ಬ ಹಿಂದೂದು, ಒಬ್ಬ ಸನಾತನ, ಒಬ್ಬ ಟ್ರೇಡ್ ಮಾರ್ಕು ಪ್ರಮೋದ್ ಮುತಾಲಿಕ್ ಅವರು. ಅವ್ರ ಹೆಸರು ಏನಿದ್ರೆ ಅಟ್ಲೀಸ್ಟ್ ಹಿಂದೂ ಅವರು. ಅಕಸ್ಮಾತ್ ಚೆನ್ನಾಗಿಲ್ಲ ಅಂದ್ರೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ಲಿ, ಅಮೂಲ್ ವೈಶು ಅಂತ ನನ್ನ ಹೆಸರು ಕಂಪ್ಲೇಂಟ್ ಮಾಡ್ಲಿ, ಜೈಲ್ಗೆ ಹೋಗಿ ಬರ್ತೀನಿ. I don't care, because of ಈ ಫಿಲಮ್ ಸೋಲ್ಬಾರ್ದು, ನನ್ನ ಉದ್ದೇಶ ಇಷ್ಟೇ
ಈ ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ನಿಮ್ಗೆ? ಎಲ್ಲಿ ಇಷ್ಟ ಆಯ್ತು
ಸರ್. ಇಷ್ಟ ಆಯ್ತು first half sir. First half ನೀವು ಕುತ್ಕೋತಾ ಇದ್ರಿ, ನಿಮ್ಮನ್ನು ಫಸ್ಟ್ ಹಾಫ್ ಅಂತೂ ಮಿಸ್ಸೇ ಮಾಡಬೇಡಿ, ಒಂದು ಸೆಕೆಂಡ್ ಮಿಸ್ ಮಾಡಬೇಡಿ. ಸೆಕೆಂಡ್ ಹಾಫ್ ಏನಾದ್ರೂ ಎಲ್ಲ ಫಿಲ್ಮಲ್ಲಿ ಬಂದಂಗೆ ಏನೋ ಒಂದು ಲವ್ ಸ್ಟೋರಿ ಏನೋ ಇರ್ಬೋದು, ಆದ್ರೆ ಫಸ್ಟ್ ಹಾಫ್ ಮಿಸ್ ಮಾಡಬೇಡಿ. ಫಸ್ಟ್ ಹಾಫ್ ಮಿಸ್ ಮಾಡಿದ್ರೆ ನಿಮ್ಗೆ ಲಾಸು. ಆ ಫಸ್ಟ್ ಹಾಫ್ ಅಲ್ಲಿ ಬರ್ಬೇಕಂದ್ರೆ ಆ ಒಂದು ಇದು. ಆಮೇಲೆ ಆ ಫಸ್ಟ್ ಹಾಫ್ ಅಲ್ಲಿ ಆ ರಾಧಿಕಾ ಮೇಡಮ್ ಬರ್ತಾರಲ್ಲ, ಓಹೋ ಸಿ ಹೇಳ್ತಾ ಇರ್ಬೇಕಾದ್ರೆ ಹಿಂಗೆ ಎದ್ದೇಳ್ತೈತೆ ನೋಡಿ, ಅದು ಫಿಲಮು. ಆಮೇಲೆ ರಮೇಶ್ ಸರ್ ಬಗ್ಗೆ ಎಲ್ಲರಿಗೂ ಒಂದು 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 ಐತೆ, is a like lover boy, is a family man ಅಂತ. ಈ ಫಿಲಮ್ ನೋಡಿದ್ಮೇಲೆ ನಿಮ್ ಫುಲ್ ಚೇಂಜ್ ಆಗ್ಬಿಡುತ್ತೆ ನಿಮ್ಮ ಮೆಂಟಾಲಿಟಿ. ರಮೇಶ್ ಸರ್ನ ನೆಕ್ಸ್ಟ್ ಟೈಮ್ ನೋಡಿದಾಗ ಓಡೋಗ್ಬಿಡ್ತಾರೆ ಅವ್ರನ್ನ ನೋಡಿದ್ರೆ. That is film, ಅದು ಫಿಲಮ್. ಅದನ್ನ ಅವ್ರು ಒಪ್ಕೊಂಡಿದ್ದಾರೆ ಅಂದ್ರೆ ಏನೋ ಒಂದ್ ಇರ್ಬೋದು, ಸಮಥಿಂಗ್ ಲೈಕ್ that ಅಷ್ಟೇ
ಸಿನಿಮಾದ? ಯಾವ್ದಾದ್ರು ಡೈಲಾಗ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಅಜ ಎಲ್ಲ ಅಜ ಗಜ ಗಾಜ ದವ್ವಂ ಬಲಂ ಬಸ್ಸಂ ಅಂತ ಏನೋ ಒಂದು ಹೇಳ್ತಾರೆ, ಅದು ನಮ್ಗೆ ಬರಲ್ಲ ಸರ್. ನಾವು ಡೈಲಾಗಲ್ಲಿ ಫೇಮಸ್ ಇಲ್ಲ ಸರ್, ಇಷ್ಟೇ. Thank you.
ತುಂಬ ಖುಷಿ ಇದೆ ಸರ್. ಇದೇ ಥರ ಕ್ರೌಡು ಏನೊಂದು ತ್ರೀ ವೀಕ್ಸ್ ಬಂದ್ಬಿಡ್ತು ಅಂತಂದರೆ ತುಂಬ ಇನ್ನೂ ಹ್ಯಾಪಿ. ಬಟ್ ಸಿನಿಮಾ ಎಲ್ಲ ನೋಡಿ ಎಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಆ್ಯಕ್ಚುಲಿ ಪ್ರೀವಿಯಸ್ ಒಂದು ಸೆಲೆಬ್ರಿಟಿ ಶೋ ಮಾಡಿದ್ವಿ, ಅಲ್ಲೇ ನಮಗೆ ಒಂದಷ್ಟು ಏನು ಕನ್ಫರ್ಮ್ ಇತ್ತು, ಇದು ಗೆಲ್ಲೋ ಎಲ್ಲ ಮುನ್ಸೂಚನೆಗಳು ಕಾಣಿಸ್ತಾ ಇತ್ತು. ಬಟ್ ಇವತ್ತು ವಿತ್ ಪಬ್ಲಿಕ್ ಸಮೇತ ನೋಡಿದಾಗ ಇನ್ನೂ ಅದು ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಯಿತು, ತುಂಬ ಖುಷಿ ಆಗ್ತಾ ಇದೆ ಸರ್.
ಸರ್, ಪ್ರೆಸ್ ಮೀಟ್ ನಡೆಸಿದಾಗ ತಾವು ತುಂಬಾ ಹೇಳ್ತಾ ಇದ್ರಿ, ತುಂಬಾ ರಿಸರ್ಚ್ ಮಾಡಿದೀನಿ, ತುಂಬಾ ರಿಸರ್ಚ್ ಮಾಡಿ ಅಷ್ಟೇ ಅಲ್ದೇನೆ ಹಿಸ್ಟ್ರಿ ಎಲ್ಲ ಕೇಳ್ಕಿದೀನಿ, ನಮ್ದು ಅಘೋರಿಗಳದ್ದು ಏನಿದೆ ಅದನ್ನೆಲ್ಲ ಹುಡ್ಕೊಂಡು ಹೋಗಿದ್ದೀನಿ ಅಂತ.
ಹೌದು,
ಅದೆಲ್ಲ ಹುಡ್ಕೊಂಡು ಕಷ್ಟಪಟ್ಟಿದ್ದಕ್ಕೆ ಇವತ್ತು ನಿಮ್ಗೆ ಎಲ್ಲೊಂದ್ ಕಡೆ ಪ್ರತಿಫಲ ಸಿಕ್ತು ಅನ್ನಿಸ್ತಾ ಇದೆಯಾ ಫಸ್ಟ್ ಶೋ ಮುಗಿದ್ಮೇಲೆ?
ಖಂಡಿತ ಸರ್. ಯಾಕೆಂದ್ರೆ ಎಲ್ಲರೂ ಮಾತಾಡ್ತಾ ಇರೋದು ಅದೇ, ಈ ಮಂತ್ರ ಎಲ್ಲಿಂದ ಹುಡುಕಿದ್ರಿ, ಈ ಒಂದು ಲೋಕ, ಈ ಅಘೋರಿಗಳನ್ನೆಲ್ಲ ಯಾವ ರೀತಿ ತೋರ್ಸಿದ್ರಿ, ಆ ಹೇಗ್ ಬರದ್ರಿ, ಸ್ಕ್ರಿಪ್ಟ್ ಹೇಗ್ ಬರದ್ರಿ, ಎಲ್ಲ ಅದೇ ಬರೀ ಅದೇ ಕೇಳ್ತಾ ಇರೋದ್ರಿಂದ ಸೊ ನಾವು ಏನ್ ಬರ್ದಿದೀವಿ ಅದೊಂದಷ್ಟು ಜನಕ್ಕೆ ರೀಚ್ ಆಗಿದೆ, ಅವ್ರ ಮೈಂಡಿಗೆ ತಲುಪಿದೆ ಅಂತ ಅನ್ನೋದೇ ಒಂದು ಖುಷಿ.
ಸರ್, ಪ್ರೆಸ್ ಮೀಟ್ ಅಲ್ಲಿ ನೀವು ಒಂದ್ ಸ್ವಲ್ಪ ಮಂತ್ರ ಹೇಳಿದ್ರಿ, ತುಂಬಾ ಇಷ್ಟ ಆಗ್ತದೆ ಜನಗಳಿಗೆ, ಅದೊಂದ್ಸಲ ಹೇಳ್ಬಿಡಿ ಸರ್.
ಹೌದು, <laughs> ಅದು ನಮ್ಮ ರವಿಶಂಕರ್ ಸರ್ ಹೇಳ್ತಾರೆ ಸರ್, ಇದು ಸುಮಾರು ಒಂದು ಹದಿನೆಂಟು ಮಂತ್ರಗಳಿದೆ.
ಅಲ್ಲ, ನೀವು ಅವತ್ತು ಹೇಳಿದ್ರಿ ಪ್ರೆಸ್ ಮೀಟ್ ಅಲ್ಲಿ. ಅಲ್ಲ, ಒಂದ್ ಹೇಳಿ ಸರ್ ಸಾಕು.
ಅಂದರೆ ನಮ್ಮ ರಮೇಶ್ ಸರ್ ಬರ್ತಾರೆ, ಅದು ಕನ್ನಡದಲ್ಲಿ ಏನೋ ಒಂದು ಪದ ಹೇಳ್ತಾರೆ. ಆಗ ಹೇಳಿದಾಗ ನಮ್ಮ ಮೇಡಮ್ ಅವರು, ಯಾಕಂದರೆ ಇದು ಕಾಶಿಲಿ ನಡೆಯುವಂಥ ಸೀಕ್ವೆನ್ಸು, ಅಲ್ಲಿ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿ ಕನ್ನಡ ಕರ್ನಾಟಕದವರು ಅಂತ ಗೊತ್ತಾಗಿದ ತಕ್ಷಣ ಅವರು ನಿಮಗೆ ಕನ್ನಡ ಗೊತ್ತು ಅಂತ ನಮ್ಮ ರಮೇಶ್ ಸರ್ ಕೇಳ್ತಾರೆ. ಆಗ ರವಿಶಂಕರ್ ಸರ್ ಹೇಳ್ತಾರೆ, ಕೇಚರಿ ಭೂಚರಿ ಸಾಚರಿ ಅಗೋಚರಿ ಕುರಂಗ ಪಾಲೋತಕ ಪೋತಲಿಕ ಹಟಲಯ ಲಂಬಿಕ ಚೂರ್ಣಿಕ ತ್ರಾಟಕ ಯಕ್ಷಿಣಿ. ಹೇಳ್ತಾ ಹೋದ್ರೆ ಇನ್ನೂ ರಾಶಿ ವಿದ್ಯೆಗಳಿದೆ, ಇಷ್ಟೆಲ್ಲ ಗೊತ್ತಿರೋ ನಮಗೆ ಕನ್ನಡ ಗೊತ್ತಿರಲ್ವಾ, ಎಲ್ಲ ಭಾಷೆನೂ ಗೊತ್ತು ಅಂತ ಹೇಳ್ತಾರೆ.
ಸರ್, ಮೊದಲ ಸಿನಿಮಾ ಫಸ್ಟ್ ಶೋ ಇಷ್ಟೊಂದು ಸಕ್ಸಸ್ ಸಿಗ್ತಾ ಇದೆ. ಆಲ್ಮೋಸ್ಟ್ ಇಂಡಸ್ಟ್ರಿಯಲ್ಲಿ ಇಷ್ಟು ಇಷ್ಟು ಬೇಗ ಸಕ್ಸಸ್ ಸಿಗೋದು ಕಮ್ಮಿ, ಆದ್ರೆ ಸಿಗ್ತಾ ಇದೆ. ಏನ್ ಅನಿಸ್ತಾ ಇದೆ ಸರ್?
ಇಲ್ಲ, ಇದು ಮೊದಲನೇ ಸಿನಿಮಾ ಅಲ್ಲ ಸರ್, ಇದು ನನ್ನ ಎರಡನೇ ಸಿನಿಮಾ. ಮುಂಚೆ ನಾನು ಆರ್ ಎಕ್ಸ್ ಸೂರಿ ಮಾಡಿದ್ದೆ ದುನಿಯಾ ವಿಜಯ್ ಸರ್ದು, ಇದು ಎರಡನೇ ಸಿನಿಮಾ.
ಓಕೆ,
ಖುಷಿ ಆಗ್ತಾ ಇದೆ.
ರಮೇಶ್ ಅರವಿಂದ್ ಸರ್ನಾಗಿರ್ಬೋದು, ರಾಧಿಕಾ ಕುಮಾರಸ್ವಾಮಿ ಮೇಡಮ್ನಾಗಿರ್ಬೋದು, ಕಂಪ್ಲೀಟ್ ಚೇಂಜ್ ಶೇಡ್ ಅಲ್ಲಿ ತೋರಿಸಿದ್ದೀರಾ.
ಹೌದು,
ಇಷ್ಟು ದಿನ ರಾಧಿಕಾ ಕುಮಾರಸ್ವಾಮಿ ಮೇಡಮ್ ಫ್ಯಾಮಿಲಿ ಆ ತರ ಕ್ಯಾರೆಕ್ಟರ್ ಮಾಡ್ಕೊಂಡ್ ಬರ್ತಾ ಇದ್ರು. ಈ ಸಲ ತುಂಬಾ ಕಂಪ್ಲೀಟ್ ಶೇಡ್ ಅಲ್ಲಿ ಕಾಣಿಸ್ತಾ ಇದ್ದಾರೆ. ಅವರನ್ನ ಕ್ಯಾರೆಕ್ಟರ್ಗೆ ರೆಡಿ ಮಾಡಿದ್ದೀರಾ, ಅದ್ರೆಲ್ಲ ಒಂದು ಕ್ರೆಡಿಟ್ ನಿಮಗೆ ಸಲ್ಬೇಕು ಅನ್ಸುತ್ತೆ. ಏನ್ ಹೇಳ್ತೀರಾ ಸರ್ ಅವರ ಕ್ಯಾರೆಕ್ಟರ್ಸ್ ಬಗ್ಗೆ, ಸಿನಿಮಾ ಬಗ್ಗೆ?
ಇಲ್ಲ, ಇಲ್ಲಿ ಪ್ರತಿಯೊಬ್ಬರಿಗೂ ನಮ್ಮ ಈ ಸಿನಿಮಾಗೆ ಏನು ಕ್ರೆಡಿಟ್ಸ್ ಬರುತ್ತೆ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ ಮತ್ತೆ ಕಲಾವಿದರಿಗೂ ಎಲ್ರಿಗೂ ಸಲ್ಬೇಕು. ಯಾಕಂದ್ರೆ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿದ್ದೀವಿ. ಆ ಮೇಕಪ್ ಆಗಿರ್ಬೋದು, ಆಮೇಲೆ ಮ್ಯೂಸಿಕ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಎಲ್ಲ ತುಂಬ ಅದ್ಭುತ. ಎಲ್ಲರೂ ಎಲ್ರಿಗೂ ಸೇರ್ಬೇಕು ಈ ಕ್ರೆಡಿಟ್. ನಾನೊಬ್ಬನಿಂದ ಏನಿದಾಗಲಿಲ್ಲ, ಎಲ್ಲ ನಮ್ಮ ಟೀಮ್ BHAIRAADEVI ಟೀಮಿಂದ ಇದೊಂದು ಸಕ್ಸಸ್.
ಸರ್, ಈಗ ನೀವು ತ್ರಿವೇಣಿ ಥಿಯೇಟರ್ ಅಲ್ಲಿ ಇದ್ದೀರಾ, ರಾಜ್ಯದಾದ್ಯಂತ ಯಾವ ತರ ಒಂದು ಕ್ರೋಶ ಅಂದ್ರೆ ಯಾವ ತರ ಕ್ರೇಜ್ ಇದೆ, ಯಾವ ತರ ಕೇಳ್ಬೋ ಮೂಡ್ ಬರ್ತಾ ಇದೆ ಮೂವಿ, ಅದೆಲ್ಲ ನೀವು ತಿಳ್ಕೊತಾ ಇರ್ತೀರಾ.
ಹೌದು
ರಾಜ್ಯದಾದ್ಯಂತ ಯಾವ ತರ ಇದೆ ಸರ್?
ಹೌದು ಸರ್, ನಾನು ಸುಮ್ಮನೆ ಸಿನಿಮಾ ನೀವು ಹಾಕ್ಬಿಟ್ಬಿಟ್ಟು ನಾನು ಎಲ್ಲೆಲ್ಲಿ ಫುಲ್ ಆಗಿದೆ, ಹೌದು ಎಲ್ಲೆಲ್ಲಿ ಫುಲ್ ಆಗಿದೆ, ಎಲ್ಲೆಲ್ಲಿ ಜನರ ರೆಸ್ಪಾನ್ಸ್ ಇದೆ, ಎಲ್ಲ ಒಂದಷ್ಟು ನಮ್ಮ ಟೀಮ್ಗಳು ಇನ್ಫಾರ್ಮ್ ಮಾಡ್ತಾ ಇದ್ದಾರೆ.
ಹುಬ್ಳಿ, ಧಾರವಾಡ ಆ ಕಡೆ ಎಲ್ಲ.
ಎಲ್ಲ ಕಡೆ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ, ಎಲ್ಲ ಕಡೆ ಆಲ್ಮೋಸ್ಟ್ ಫುಲ್ ಆಗ್ತಾ ಇದ್ದಾರೆ. ಮೇ ಬಿ ಇವತ್ತು ಗೊತ್ತಾಗಬೇಕು, ಇನ್ನು ಮೌತ್ ಟಾಕ್ ಹೋಗ್ಬೇಕು, ಹೋಗಾದ್ಮೇಲೆ ನಾಳೆ ನಾಡಿದ್ದು ಆ ರೀತಿ ಒಂದಷ್ಟು ಫುಲ್ ಆಗ್ಬೋದು.
ಫೈನಲಿ ಸಿನಿಮಾ ಬಗ್ಗೆ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ?
ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ಆ ಎಕ್ಸ್ಪೀರಿಯನ್ಸು ನೀವೆಲ್ಲೋ ಈ ಟೆಲಿಗ್ರಾಮ್ ಲಿಂಕು ಇಲ್ಲ ಮೊಬೈಲಲ್ಲಿ ಬರುತ್ತೆ, ಇಲ್ಲ ಮತ್ತೊಂದ್ರಲ್ಲಿ ಬರುತ್ತೆ, ಹಾಗೆಲ್ಲ ಥಿಯೇಟ್ರಲ್ಲಿ ಬಂದು ನಮ್ಮ ಕನ್ನಡ ಸಿನಿಮಾ ನೋಡಿ ಕನ್ನಡ ಸಿನಿಮಾನ ಬೆಳೆಸಿ.
Thank you.
Thank you sir.